ಹಳೆಯ ಕಾಲದಲ್ಲಿ ಗಂಗಾನದಿಯ ತೀರದಲ್ಲಿ ಒಂದು ದಟ್ಟವಾದ ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಹಣ್ಣಿನ ಮರಗಳ ಮಧ್ಯೆ ಒಂದು ದೊಡ್ಡ ಜಂಬು ಮರ ಇತ್ತು. ಆ ಮರದ ಮೇಲೆ ಒಬ್ಬ ಚತುರ ಮತ್ತು ದಯಾಳುವಾದ ಕೋತಿ ವಾಸವಾಗಿತ್ತು. ಆ ಕೋತಿಯು ಪ್ರತಿದಿನ ಜಂಬು ಹಣ್ಣುಗಳನ್ನು ತಿಂದು ಸಂತೋಷವಾಗಿದ್ದಿತು. ಆಗ ಅದೇ ನದಿಯಲ್ಲಿ ಒಂದು ದೊಡ್ಡ ಮೊಸಳೆ ವಾಸಿಸುತ್ತಿತ್ತು. ಅದು ಸದಾ ಆಹಾರ ಹುಡುಕುತ್ತಾ ಇರುತ್ತಿತ್ತು. ಒಮ್ಮೆ ಹೊಟ್ಟೆ ಬಾಯಿಸಿಟ್ಟುಕೊಂಡು ನದಿಯಲ್ಲಿ ಈಜುತ್ತಾ ಹೋಗುತ್ತಿದ್ದ ಮೊಸಳೆ ಆ ಜಂಬು ಮರದ ಹತ್ತಿರ ಬಂತು. ಕೋತಿಯು ಅದನ್ನು ನೋಡಿ ಸ್ನೇಹಭಾವದಿಂದ, ನೀನು ಎಷ್ಟು ಕ್ಲಾಂತನಾಗಿ ಕಾಣಿಸುತ್ತಿದ್ದೀಯಾ, ಇಚ್ಛೆಯಿದ್ದರೆ ಈ ರುಚಿಯಾದ ಜಂಬು ಹಣ್ಣುಗಳನ್ನು ತಿಂದು ತೃಪ್ತನಾಗು ಎಂದಿತು. ಮೊಸಳೆಯಿಗೆ ಅದು ತುಂಬಾ ಇಷ್ಟವಾಯಿತು. ಅದರ ಮೊರೆತ ಮತ್ತು ದನಿಯಲ್ಲಿ ಇರುವ ಸ್ನೇಹಭಾವದಿಂದ ಅದು ಆ ಕೋತಿಯೊಂದಿಗೆ ಸ್ನೇಹ ಬೆಳೆಸಿತು. ಪ್ರತಿದಿನವೂ ಮೊಸಳೆ ಮರದ ಹತ್ತಿರ ಬಂದು ಕೋತಿಯೊಂದಿಗೆ ಮಾತನಾಡಿ ಹಣ್ಣುಗಳನ್ನು ತಿಂದು ಹಿಂತಿರುಗುತ್ತಿತ್ತು. ಮೊಸಳೆಯ ಸ್ನೇಹ ಇಷ್ಟು ಸುಲಭವಲ್ಲ ಎಂದು ಶೀಘ್ರದಲ್ಲಿಯೇ ಗೊತ್ತಾಯಿತು. ಮೊಸಳೆಯ ಗಂಡಸಿಗೆ ಕೋತಿಯ ಸವಿಯಾದ ಹಣ್ಣುಗಳ ಬಗ್ಗೆ ಹೇಳಿದಾಗ ಅವಳು ಕೇಳಿದಳು, ಅದನ್ನು ತಿನ್ನುವುದು ಮಾತ್ರ ಸಾಕಾ? ಆ ಹಣ್ಣುಗಳನ್ನು ತಿನ್ನುವ ಕೋತಿಯ ಹೃದಯ ಎಷ್ಟು ಸಿಹಿಯಾಗಿರಬಹುದು? ಮೊಸಳೆ ತಲೆ ಕೆಡಿಸಿಕೊಂಡಿತು. ನೀಚ! ಆ ಕೋತಿಯ ಹೃದಯವನ್ನು ತಿಂದರೆ ಅದನ್ನು ಹಣ್ಣುಗಳಿಗಿಂತಲೂ ಹೆಚ್ಚು ಸಿಹಿಯಾಗಿ ಸವಿಯಬಹುದು ಎಂದು ಅದರ ಪತ್ನಿ ಕಿಟ್ಟಿತು. ಮೊಸಳೆಯು ಮೊದಲಿಗೆ ಗೊಂದಲಕ್ಕೆ ಒಳಗಾದರೂ ಹೆಂಡತಿಯ ಹಠದಿಂದ ಕೋತಿಯ ಹೃದಯವನ್ನು ತರುವ ಯೋಜನೆಯನ್ನು ಮಾಡಿತು. ಮುಂದಿನ ದಿನ ಮೊಸಳೆ ಮರದ ಹತ್ತಿರ ಬಂದು ಮುಸುಕಾಗಿ ಹೇಳಿತು, ಮಿತ್ರ, ನೀನು ನನ್ನ ಒಳ್ಳೆಯ ಸ್ನೇಹಿತ. ನನ್ನ ಮನೆಯಲ್ಲಿ ನನ್ನ ಹೆಂಡತಿಯು ನಿನ್ನನ್ನು ಭೇಟಿಯಾಗಲು ಇಚ್ಛಿಸುತ್ತಾಳೆ. ನಮ್ಮ ಮನೆಗೆ ಬಾ, ನಾನು ನಿನ್ನನ್ನು ಬೆನ್ನಿಗೆ ಹೊತ್ತುಕೊಂಡು ಸಾಗಿಸುತ್ತೇನೆ. ಕೋತಿಯು ಮೊದಲು ನಾಚಿಕೊಂಡರೂ ಸ್ನೇಹಿತರ ಆಮಂತ್ರಣವನ್ನು ತಿರಸ್ಕರಿಸಲು ಸಾಧ್ಯವಿಲ್ಲ. ಅದು ಮೊಸಳೆಯ ಬೆನ್ನಿಗೆ ಹತ್ತಿತು. ಮೊಸಳೆ ನದಿಯ ಮಧ್ಯಭಾಗಕ್ಕೆ ಬಂದಾಗ ಸತ್ಯವನ್ನು ಹೇಳಿತು, ನಾನು ನಿನ್ನನ್ನು ನನ್ನ ಹೆಂಡತಿಯ ಆಶಯಕ್ಕಾಗಿ ತೆಗೆದುಕೊಂಡಿದ್ದೇನೆ. ಅವಳಿಗೆ ನಿನ್ನ ಹೃದಯ ಬೇಕಾಗಿದೆ. ಕೋತಿಯು ಹೊಟ್ಟೆ ತುಂಬಾ ಭಯಗೊಂಡಿತು. ಆದರೆ ಅದು ಚತುರವಾಗಿತ್ತು. ಅದನ್ನು ಮೆಟ್ಟಿ ನೋಡುತ್ತಾ ಅದೀಗ, ಆಹಾ, ನೀನು ಮೊದಲೇ ಹೇಳಬೇಕಿತ್ತು. ನನ್ನ ಹೃದಯವನ್ನು ನಾನು ಮರದ ಮೇಲೆಯೇ ಇಟ್ಟುಬಿಟ್ಟಿದ್ದೇನೆ. ನದಿಗೆ ಹಾರುವ ಮುಂಚೆ ಅದನ್ನು ತಂದು ಕೊಡಬಹುದು ಎಂದು ಹೇಳಿದರು. ಮೊಸಳೆ ಈ ಮಾತನ್ನು ನಂಬಿ ಮರದ ಬಳಿಗೆ ಹಿಂದಿರುಗಿತು. ತಕ್ಷಣವೇ ಕೋತಿ ಮರದ ಮೇಲಿಗೆ ಹಾರಿತು, ಉಸಿರೆಳೆದಿತು ಮತ್ತು ನಗುತ್ತಾ ಮೊಸಳೆಗೆ ಹೇಳಿತು, ನೀನೀಗ ಮೋಸಹೀನ. ಹೃದಯವನ್ನು ಹೊರಗೆ ಯಾರು ಇಡುವನು? ನೀನು ನನ್ನ ಸ್ನೇಹವನ್ನು ಮುರಿದು ಮೋಸ ಮಾಡಿದ್ದಿ. ಮೊಸಳೆಯು ಲಜ್ಜೆಯಿಂದ ತಲೆ ತಗ್ಗಿಸಿತು. ಕೋತಿಯ ಬುದ್ಧಿಮತ್ತೆ ಅರಿತುಕೊಂಡು ಅದು ಶಾಂತವಾಗಿಯೇ ಹಿಂತಿರುಗಿತು. ಕೋತಿಯು ತನ್ನ ಜಾಣ್ಮೆಯಿಂದ ತನ್ನ ಪ್ರಾಣವನ್ನು ಉಳಿಸಿಕೊಂಡಿತು ಮತ್ತು ಮುಂದೆ ಯಾರು ನಂಬಿಕೆಗೆ ಅರ್ಹರಲ್ಲವೋ ಅವರನ್ನು ನಂಬಬಾರದು ಎಂಬ ಪಾಠ ಕಲಿತು.